ಶೀರ್ಷಿಕೆ: ಕಲ್ಲು ಒಡೆದ ಕೈಗಳು, ಐಎಎಸ್ ಆದ ಕಥೆ. ಒಬ್ಬ ಬಡ ಕೂಲಿ ಮಾಡುವನು ಶಿವು. ಹನ್ನೆರಡು ವರ್ಷದವನಿದ್ದಾಗಲೇ ತಂದೆಯನ್ನು ಕಳೆದುಕೊಂಡ. ತಾಯಿ, ಸಹೋದರಿ ಮತ್ತು ಅವನು ಮೂರು ಜನ ವಾಸ ಮಾಡ್ತಿದ್ರು. ಒಂದು ಸಣ್ಣ ಮನೆಯಲ್ಲಿ ವಾಸಿಸುತ್ತಿದ್ರು. ದಿನಪೂರ್ತಿ ಊಟಕ್ಕೂ ಕೂಡ ಸಂಕಟವಿತ್ತು. ಹತ್ತನೇ ತರಗತಿ ಮುಗಿಸಿದ ನಂತರ ಪಠ್ಯಪುಸ್ತಕಗಳನ್ನು ಮಾರಿ ಕಟ್ಟಡದ ಕೆಲಸದಲ್ಲಿ ಸೇರಿದ ಶಿವು. ದಿನವೆಲ್ಲ ಕಲ್ಲು ಒಡೆಯುವುದು, ಮಣ್ಣು ತೋಡುವುದು, ಸಿಮೆಂಟ್ ಮಿಶ್ರಣ ಮಾಡುವುದು, ಇದೇ ಅವನ ದಿನಚರಿಯಾಗಿತ್ತು. ಆದರೆ ರಾತ್ರಿಯಾಗುತ್ತಿದ್ದಂತೆ ಅವನು ಹಳೆಯ ದೀಪದ ಬೆಳಕಲ್ಲಿ ಪುಸ್ತಕಗಳನ್ನು ಓದ್ತಿದ್ದ. ನೆರೆಹೊರೆಯವರು ಅವನನ್ನು ನೋಡಿ ನಗೋದಕ್ಕೆ ಶುರು ಮಾಡಿದರು. ಕೂಲಿ ಮಾಡುವವನ ಮಗ ಓದಿ ಏನಾಗಬೇಕು ಎಂದು ಹಾಸ್ಯ ಮಾಡಿದರು. ಆದರೆ ಶಿವುಗೆ ಒಂದು ಗುರಿಯಿತ್ತು: ತಾಯಿ ಮತ್ತು ಸಹೋದರಿಗೆ ಒಂದು ಒಳ್ಳೆಯ ಜೀವನ ಕೊಡುವುದು. ಅವನು ತನ್ನ ಕಷ್ಟದಿಂದ ಉಳಿಸಿದ ಪ್ರತಿ ರೂಪಾಯಿಯಿಂದ ಪುಸ್ತಕಗಳನ್ನು ಕೊಳ್ಳತೊಡಗಿದ. ಕಟ್ಟಡದ ಕೆಲಸದಲ್ಲಿ ಮಧ್ಯಾಹ್ನದ ವಿರಾಮದ ಸಮಯದಲ್ಲಿ ಇತರ ಕಾರ್ಮಿಕರು ಓಡಾಡುತ್ತಿದ್ದರೆ ಶಿವು ಒಂದು ಮೂಲೆ ಕುಳಿತು ಓದ್ತಿದ್ದ. ಒಂದು ದಿನ ಕಟ್ಟಡದ ಮಾಲೀಕ ಅವನನ್ನು ನೋಡಿ, ನೀನು ಓದುವುದರಿಂದ ನನ್ನ ಕೆಲಸಕ್ಕೆ ತೊಂದರೆಯಾಗುತ್ತದೆ ಎಂದು ಹೇಳಿ ಅವನ ಪುಸ್ತಕಗಳನ್ನು ಕಟ್ಟಡದಿಂದ ಹೊರಗೆ ಎಸೆದ. ಗ್ರಾಮಸ್ಥರು ಅವನನ್ನು ವ್ಯರ್ಥದ ಕನಸುಗಾರ ಎಂದು ಕರೆಯತೊಡಗಿದರು. ತಾಯಿ ಕೂಡ, ಮಗ, ನಮ್ಮ ಜೀವನ ಇಷ್ಟೇ, ಈ ಪರಿಸ್ಥಿತಿಯಿಂದ ಹೊರಗೆ ಹೋಗಲು ಆಗದು ಎಂದು ಅಳತೊಡಗಿದಳು. ಆದರೆ ಶಿವು ಮಾತ್ರ ನಿಲ್ಲಲಿಲ್ಲ. ಅವನು ಕಟ್ಟಡದ ಕೆಲಸ ಮುಗಿಸಿ ರಾತ್ರಿ ಶಿಫ್ಟಿಗೆ ಹೋಟೆಲಿನಲ್ಲಿ ಕೆಲಸಕ್ಕೆ ಸೇರಿದ. ರಾತ್ರಿ ಹತ್ತರಿಂದ ಬೆಳಗ್ಗೆ ನಾಲ್ಕುವರೆಗೆ ಕೆಲಸ ಮಾಡಿ ಬೆಳಗ್ಗೆ ಮತ್ತೆ ಕಟ್ಟಡದ ಕೆಲಸಕ್ಕೆ ಹೋಗತೊಡಗಿದ. ಅವನ ದೇಹವೇ ದಣಿದಿತ್ತು, ಆದರೆ ಮನಸ್ಸು ಮಾತ್ರ ದೃಢವಾಗಿತ್ತು. ಕೆಲವು ವರ್ಷಗಳ ನಂತರ ಅವನು ಐಎಎಸ್ ಪರೀಕ್ಷೆ ಬರೆಯತೊಡಗಿದ. ಪರೀಕ್ಷಾ ಕೊಠಡಿಯಲ್ಲಿ ಇತರ ವಿದ್ಯಾರ್ಥಿಗಳು ದುಬಾರಿ ಬಟ್ಟೆಗಳನ್ನು ಧರಿಸಿದ್ದರೆ ಶಿವು ಹರಿದ ಬಟ್ಟೆಗಳನ್ನು ಧರಿಸಿದ್ದ. ಅವನನ್ನು ಸೆಕ್ಯೂರಿಟಿ ತಡೆದು, ಇಲ್ಲಿ ಯಾರಿಗೂ ಭಿಕ್ಷೆ ಮಾಡಲು ಅನುಮತಿ ಇಲ್ಲ ಎಂದು ಹೇಳಿದ್ದರು. ಆದರೆ ಅವನ ಪ್ರವೇಶ ಪತ್ರ ತೋರಿಸಿದ ನಂತರ ಅವನನ್ನು ಒಳಗೆ ಅನುಮತಿಸಲಾಯಿತು. ಮೊದಲ ಪ್ರಯತ್ನದಲ್ಲಿ ತೇರ್ಗಡೆಯಾಗಲಿಲ್ಲ. ಗ್ರಾಮದಲ್ಲಿ ಎಲ್ಲರೂ ಹೇಳಿದ್ದು ನಿಜವಾಯಿತು ಎಂದು ಹಾಸ್ಯ ಮಾಡಿದರು. ತಾಯಿ ಮತ್ತೆ ಅಳತೊಡಗಿದಳು. ಆದರೆ ಶಿವು ಮಾತ್ರ ಹತಾಶೆಗೊಳ್ಳಲಿಲ್ಲ. ಮತ್ತೆ ಮತ್ತೆ ಪ್ರಯತ್ನಿಸಿದ. ನಾಲ್ಕು ವರ್ಷಗಳ ನಂತರ ನಾಲ್ಕನೇ ಪ್ರಯತ್ನದಲ್ಲಿ ಅವನು ಭಾರತದ ಪ್ರಶಾಸನಿಕ ಸೇವಾ ಅಧಿಕಾರಿಯಾಗಿ ತೇರ್ಗಡೆಯಾದ.
ಇಂದು ಶಿವು ಐಎಎಸ್ ಅಧಿಕಾರಿಯಾಗಿದ್ದಾನೆ. ಅವನು ತನ್ನ ಹಳೆಯ ಗ್ರಾಮದಲ್ಲಿ ಒಂದು ಗ್ರಂಥಾಲಯ ಕಟ್ಟಿದ್ದಾನೆ. ಅವನ ಹೆಸರಿನಲ್ಲಿ ವಿದ್ಯಾರ್ಥಿ ವೇತನ ಶುರು ಮಾಡಿದ್ದಾನೆ. ಅವನು ಹೇಳುತ್ತಾನೆ, ನನ್ನ ಕೈಗಳು ಕಲ್ಲು ಒಡೆದವು, ಆದರೆ ನನ್ನ ಮನಸ್ಸು ಕನಸುಗಳನ್ನು ಒಡೆದು ಹೊರತಂದಿತು. ನನ್ನ ಹರಿದ ಬಟ್ಟೆಗಳಿಂದ ಜನರು ನನ್ನನ್ನು ತಪ್ಪಾಗಿ ನೋಡಿದರು, ಆದರೆ ಅದೇ ಬಟ್ಟೆಗಳಲ್ಲಿ ನಾನು ನನ್ನ ಗುರಿಯನ್ನು ಸಾಧಿಸಿದೆ. ಇದು ನಿಮ್ಮೆಲ್ಲರಿಗೂ ಸಂದೇಶ. ನಿಮ್ಮ ಪರಿಸ್ಥಿತಿ ನಿಮ್ಮ ಭವಿಷ್ಯವನ್ನು ನಿರ್ಧರಿಸಲಾರದು. ನಿಮ್ಮ ಕಷ್ಟಗಳೇ ನಿಮ್ಮ ದೊಡ್ಡ ಶಕ್ತಿ. ನಿಮ್ಮ ಕನಸುಗಳೇ ನಿಮ್ಮ ಮಾರ್ಗದರ್ಶಕ. ಕಷ್ಟಗಳಿಗೆ ಭಯಪಡಬೇಡಿ, ಹಾಸ್ಯಕ್ಕೆ ಶರಣಾಗಬೇಡಿ. ನಿಮ್ಮ ಕನಸುಗಳನ್ನು ಅನುಸರಿಸಿ, ಏಕೆಂದರೆ ಕಲ್ಲು ಒಡೆಯುವ ಕೈಗಳು ಸಮಾಜವನ್ನು ಬದಲಾಯಿಸಬಲ್ಲವು. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.